Exam result ಪ್ರಕಟಣೆ ಆಯಿತಾ ಇಲ್ವಾ, ಅದ್ರ ಬಗ್ಗೆ ಸಂಪೂರ್ಣವಾದ ವಿವರಣೆ ಕೊಡ್ತೀನಿ. ಯಾವಾಗ ಆಗುತ್ತೆ, ಯಾವ ಸಮಯಕ್ಕಾಗುತ್ತೆ, ಯಾವ ಒಂದು ವಿದ್ಯಾರ್ಥಿಗೆ ಯಾವಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ, ಎಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ, ಮತ್ತು ಎಕ್ಸಾಮ್ ತ್ರೀ ಇದು ಪ್ರತಿಯೊಂದು ಅಪ್ಡೇಟ್ ಆದರೆ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾಕಂದರೆ ಸಾಕಷ್ಟು ವಿದ್ಯಾರ್ಥಿಗಳು ನೋಡ್ತಾ ಇದ್ದಾರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ನಿಮ್ಮ ಒಂದು ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಯಾರು ಕೊಡ್ತಿಲ್ಲ ಟೈಮಲ್ಲಿ ನಾವು ಒಂದು S S L C exam two result update ಕೊಡ್ತಾ ಇದೀವಿ. ಮತ್ತು ಎಸ್ ಎಸ್ ಎಲ್ ಸಿ ತ್ರೀಗೆ ಮತ್ತು ಮುಂದೆ ಬರುವಂಥ ಸ್ಕಾಲರ್ಶಿಪ್ ಅಪ್ಡೇಟ್ ಆದರೂ ಕೊಡ್ತಾ ಇರ್ತೀವಿ. ಅದಕ್ಕೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮೊದಲನೇದಾಗಿ ಕರ್ನಾಟಕದ ರಾಜ್ಯದ ಎಲ್ಲ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ಮಂಡಳಿ ನಡೆಸಿದಂಥ S S L C exam ಪೂರಕ ಪರೀಕ್ಷೆ ಎರಡು ಸಪ್ಲಿಮೆಂಟರಿ ಎಕ್ಸಾಮ್ ಅಂತ ಕರೀತಾರೆ ಸ್ವಲ್ಪ ಸ್ಟೂಡೆಂಟ್ಸ್. ಆದರೆ ಈ ಫಲಿತಾಂಶ ಪ್ರಕರಣಕ್ಕೆ ದಿನ ಎಣಿಕೆ ಶುರುವಾಗಿದೆ. ಎಕ್- ಖಂಡಿತ ನೀವು ಆಲ್ರೆಡಿ ರಿಸಲ್ಟ್ ನೋಡ್ತೀರಾ. ಈ ಪರೀಕ್ಷೆಯಲ್ಲಿ ಭಾಗವಹಿಸಿದ ಮೂರು ಲಕ್ಷದ ಹದಿನಾರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ಫಲಿತಾಂಶ ನಿರೀಕ್ಷೆಯಲ್ಲಿ ಕಾದು ಕುಳಿತಿದ್ದಾರೆ ಅನ್ನೋದಾದರೆ ಎಲ್ಲರಿಗೂ ಗೊತ್ತಿದೆ. ಈ ಕಳೆದ ಮೇ ಆ- ಇಪ್ಪತ್ತಾರರಿಂದ ಮೇ ಮೂವತ್ತೊಂದರವರೆಗೂ ರಾಜ್ಯದ ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಎರಡರನ್ನು ನಡೆಸಲಾಗಿತ್ತು. ಇದೀಗ ಲಕ್ಷಾಂತರ ವಿದ್ಯಾರ್ಥಿಗಳು ಫಲಿತಾಂಶ ನಿರೀಕ್ಷೆಯಲ್ಲಿದ್ದು, ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ಮಂಡಳಿ ಮೂಲಗಳಿಂದ ಪೂರ್ವ ಪೂರಕ ಪರೀಕ್ಷೆ ಎರಡರ ಫಲಿತಾಂಶ ಪ್ರಕಟಣೆ ಕು- ಕುರಿತು ನಿಖರ ಮಾಹಿತಿ ಲಭ್ಯವಾಗಿದೆ. ಏನಪ್ಪ ಆದರೂ ಒಂದು ಮಾಹಿತಿ ಅಂತ ಕೇಳಿದ್ರೆ ನೀವು, ಮೊದಲನೇದಾಗಿ ರಾಜ್ಯದಲ್ಲಿ ಐದು ಬಾರಿ ಮಳೆ, ಆ, ಅದಕ್ಕಿಂತ ಮುಂಚೆ ಅನುತ್ತೀರ್ಣವಾದ ವಿದ್ಯಾರ್ಥಿಗಳ ಸಂಖ್ಯೆ ಏ- ಏರಿಕೆ ನೋಡಿ. ಒಂದು ಯಾರು ಫೇಲ್ ಆಗಿದ್ದಾರೆ ಆ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಗೆ ಹೆಚ್ಚಾಗಿರೋ ಕಾರಣದಿಂದ ಎರಡು ಸಾವಿರದ ಇಪ್ಪತ್ತೈದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದ ಎಂಟು ಲಕ್ಷ ನಲವತ್ತಾ ನಲವತ್ತೆರಡು ಸಾವಿರ ವಿದ್ಯಾರ್ಥಿಗಳಲ್ಲಿ ಐದು ಲಕ್ಷ ನಲವ ಇಪ್ಪತ್ನಾಲ್ಕು ಸಾವಿರ ಆ, ಇಪ್ಪತ್ನಾಲ್ಕು ಸಾವಿರ ಲಕ್ಷ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಇನ್ನು ಒಟ್ಟಾರೆ ಶೇಕಡ ಪರ್ಸೆಂಟೇಜ್ ವಾರ ಅಂತ ಪರ್ಸೆಂಟೇಜ್ ಕೇಳಿದ್ರೆ ಅರವತ್ತೆರಡು ಪರ್ಸೆಂಟ್ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಇನ್ನು ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಯಲ್ಲಿ ಒಂದು ಅಥವಾ ಹೆಚ್ಚು ವಿಷಯಗಳಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ಮತ್ತೊಂದು ಅವಕಾಶ ನೀಡುವ ಉದ್ದೇಶದಿಂದ S S L C exam ಕೂಡ ನಡೆಸಲಾಗಿತ್ತು. ಈ ಬಾರಿ ಗ್ರೇಸ್ ಪದ್ಧತಿಯನ್ನು ರದ್ದುಗೊಳಿಸಿರೋದ್ರಿಂದ ಅನುತ್ತೀರ್ಣ ಉಪ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ. ಈ ಕಾರಣದಿಂದ ಪೂರಕ ಪರೀಕ್ಷೆ ಎರಡರನ್ನು ಬರೆಯುವ ವಿದ್ಯಾರ್ಥಿಗಳಿಗೂ ಸಂಖ್ಯೆಗಳು ಹೆಚ್ಚಾಗಿದೆ. ಏನು ಗ್ರೇಸ್ ಮಾರ್ಕ್ಸ್ ಅನ್ನೋದಿದೆ ಅನ್ನೋ ತೆಗೆದಾಕಿರೋದು, ಅದರಿಂದನೇ ಈ ಒಂದು ಸಾಕಷ್ಟು ವಿದ್ಯಾರ್ಥಿಗಳು ಅದ್ರ ಫೇಲ್ ಕೂಡ ಆಗಿದ್ದಾರೆ. ಜೂನ್ ಇಪ್ಪತ್ತರ ಒಳಗೆ ಫಲಿತಾಂಶ ಎರಡರ ಫಲಿತಾಂಶ ಪ್ರಕಟಣೆ ಆಗುವಂಥ ತುಂಬ ಸಾಧ್ಯತೆ ಇದೆ ಅಂತ ಈ ಒಂದು ಆರ್ಟಿಕಲ್ ಹೇಳ್ತಿರೋದು. ಪ- ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ಮಂಡಳಿ ಆ, ಮಾಹಿತಿ ಪ್ರಕಾರ ಕಳೆದ ಜೂನ್ ಇಪ್ಪತ್ತಾರರಿಂದ ಮೇ ಎರಡರವರೆಗೆ ಮೌಲ್ಯಮಾಪನ ಪ್ರ ಪ್ರಕ್ರಿಯೆ ಆರಂಭವಾಗಿದ್ದು, ನೋಡಿ ಜೂನ್ ಆರರಿಂದ ನಿಮಗೆ ಜೂನ್ ಆರರಿಂದ ನಿಮಗೆ ಮೌಲ್ಯಮಾಪನ ಸ್ಟಾರ್ಟ್ ಆಗಿದ್ದು, ಪರೀಕ್ಷೆಯ ಮುಕ್ತಾಯದ ಬಳಿಕ ಒಂದು ವಾರದೊಳಗೆ ಮೌಲ್ಯಮಾಪನ ಪ್ರಕ್ರಿಯೆ ಪ್ರಾರಂಭ ಪ್ರಾರಂಭವಾಗಿದ್ದು, ಫಲಿತಾಂಶ ಪ್ರಕಟಣೆ ಕಾರ ಕಾರ್ಯ ಆರಂಭವಾಗಿದೆ ಅಂತ ಸಾಗುತ್ತಿದೆ ಅಂತ ಹೇಳ್ತಿದ್ದಾರೆ. ಶೀಘ್ರದಲ್ಲೇ ಕ S S L C exam ಪರೀಕ್ಷೆ ಎರಡರ ಫಲಿತಾಂಶ ಪ್ರಕಟಿಸುವ ನಿರೀಕ್ಷೆ ಇದ್ದು, ಫಲಿತಾಂಶ ಬಿಡುಗಡೆ ಅಧಿಕೃತ ದಿನಾಂಕ ಸಮಯ ಇನ್ನೂ ದೃಢೀಕರಿಸವಾಗಿದ್ದರಿಂದ ಜೂನ್ ಇಪ್ಪತ್ತರ ಒಳಗೆ ಫಲಿತಾಂಶ ಹೊರಬರುವಂಥ ತುಂಬ ನಿರೀಕ್ಷೆ ಇದೆ. ಹಿಂದಿನ ವರ್ಷದ ಫಲಿತಾಂಶ ಪ್ರಕಟಣೆ ದಿನಗಳನ್ನು ನೋಡ್ತಾ ಹೋದರೆ ನೀವು ಆ, ಫಲಿತಾಂಶ ಎರಡರ ಫಲಿತಾಂಶ ಸಾಮಾನ್ಯವಾಗಿ ಯಾವಾಗ ಕೊಡ್ತಿದ್ರು ಅಂದರೆ ಮುಗಿದ ಒಂದು ತಿಂಗಳದೊಳಗಡೆ ರಿಸಲ್ಟ್ ಆದ್ರೆ ಅನೌನ್ಸ್ಮೆಂಟ್ ಮಾಡ್ತಿದ್ರು. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಹದಿನಾಲ್ಕು ಇಪ್ಪತ್ತ ಒಂದರ ಒಳಗೆ ಪ ಪರೀಕ್ಷೆ ನಡೆಸಲಾಗಿತ್ತು. ಜೂನ್ ಹತ್ತರಂದು ಫಲಿತಾಂಶ ಘೋಷಿಸಲಾಗಿತ್ತು. ಇವಾಗ ನಮ್ಮ ಜೂನ್ ಟೆನ್ ಆಗಿದೆ, ಅಲ್ಲಿ ಆಲ್ರೆಡಿ ಟ್ವೆಲ್ ಆಗಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೂನ್ ಟ್ವೆಲ್ ಮತ್ತು ಜೂನ್ ನೈನ್ಟೀನರ ನಡುವೆ S S L C exam ಎರಡರ ಪರೀಕ್ಷೆಯನ್ನು ನಡೆಸಲಾಗಿತ್ತು. ಜೂನ್ ಮೂವತ್ತರೊಳಗೆ ಫಲಿತಾಂಶವನ್ನು ಪ್ರಕಟಿಸಲಾಗಿತ್ತು. ಅದೇ ರೀತಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಕೂಡ ಜೂನ್ ಇಪ್ಪತ್ತೇಳರಿಂದ ಇಪ್ ಜುಲೈ ಇಪ್ಪತ್ನಾಲ್ಕರವರೆಗೆ ಫಲಿತಾಂಶವನ್ನು ಯ- ಜೂನ್ ಇಪ್ಪತ್ತೊಂದರ ಪ್ರಕಟವಾಗಿತ್ತು. ಇವಾಗ ಫಲಿತಾಂಶ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ, ಕಳೆದ ಜೂನ್ ಆರರಿಂದ ನಮ್ಮ ಒಂದು ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದ್ದು, ನಿಮ್ಮ ಈಗ ಹಿಂದಿನ ವರ್ಷ ಫಲಿತಾಂಶ ಪ್ರಕಟಣೆ ದಿನಾಂಕ ಗಮನಿಸಿದರೆ ಬಹುಶಃ ಇದೇ ವಾರ ಮೂರನೇ ವಾರದಲ್ಲಿ ಬರುವಂಥ ಫಲಿತಾಂಶ ಪ್ರಕಟಿಸುವ ತುಂಬ ಸಾಧ್ಯತೆ ಇದೆ. ಈ ಒಂದು ಮಾಹಿತಿ ಎಲ್ಲ ವಿದ್ಯಾರ್ಥಿಗಳು ನೀವು ಎಲ್ಲ ರಿಜಿಸ್ಟರ್ ಮಾಡಿಕೊಂಡು ನೀವು ಅಧಿಕೃತ ವೆಬ್ಸೈಟ್ ಎಲ್ಲ ಚೆಕ್ ಮಾಡ್ಬೋದಾಗುತ್ತೆ. ಲಿಂಕ್ ಕೂಡ ಕಳಿಸ್ತೀನಿ ರಿಸಲ್ಟ್ ಬಿಟ್ಟ ತಕ್ಷಣವೇ. ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳಾದರೆ ನಿಮ್ಮ ಆ, ಈ ಮಾಹಿತಿ ಅದು ತಿಳಿದಿರಲ್ಲ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿರಿ. ಅಪ್ಡೇಟ್ ಆದರೆ ಅಫಿಷಿಯಲ್ ಆಗಿ ಕೊಡ್ತಾ ಇರ್ತೀನಿ. ಲಿಂಕ್ ಬಿಟ್ಟ ತಕ್ಷಣ ರಿಸಲ್ಟ್ ಕೂಡ ಕೊಡ್ತೀನಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ. ಖಂಡಿತ ನಿಮಗೆ ರಿಸಲ್ಟ್ ಆದರೆ ಬಂದ ತಕ್ಷಣ ನಿಮಗೆ ಮಾಹಿತಿ ಆದರೆ ತಿಳಿಯುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Have a good day guys, take care, love you, tata, bye.